ಸುಂದರವಾಗಿ ಕಾರ್ಯಕ್ರಮ ಎಲ್ಲಾರು ಹೃದಯ ಮುಟ್ಟುವಂಗ ಎರಡೂ ತಂಡದವ್ರು ಹಾಡ್ಯಾರ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಎರಡೂ ತಂಡದವ್ರು, ನಾನು ಯಾರು ಹೆಚ್ಚು ಹೇಳೋದಿಲ್ಲ, ಯಾರು ಕಡಿಮೆ ಹೇಳುದಿಲ್ಲ, ಬಹಳ ಚಂದ ಹಾಡ್ಯಾರಿ. ಇವು ಮ್ಯಾಳದೊಳಗೆ ತಾಳ ಬಾರ್ಸೋರ್ಗೆ ಒಂದು ಸೂಚನೆ ತಮ್ಮ, ನೀವು ತಾಳ ಬಾರ್ಸೋ ಮುಂದೆ ವೇದಿಕೆ ಕಡೆ ನೋಡ್ಬೇಕು, ಈ ಕಡೆ ನೋಡಬಾರ್ದು. ನೀ ಅಕ್ಕ ಏನು ಅಕ್ಕ, ನೀವು ಒಂದ್ ಸ್ವಲ್ಪ ತರಬೇತಿ ಕೊಡ್ಬೇಕಲ್ಲ ಯಾರಾದ್ರೂ. ಅದಕ್ಕೆ ಇರ್ಲಿ. ಅಂದ್ರ ಯೂಟ್ಯೂಬ್ದವ್ರು ನಿಮ್ಮನ್ನೆಲ್ಲ ಸೆರೆ ಹಿಡಿತಿರ್ದಾರ ಅಂದಾಗ ನಿಮ್ಮ ಮುಖಗಳು ಆ ಕಡೆ ಇರ್ಬೇಕು. ನಾನು ಹೇಳೋದು ಎರಡೂ ಟೀಮ್ನವ್ರಿಗೆ, ಒಬ್ರಿಗಂತಲ್ಲ ಸರ್. ನೀವಾದ್ರೂ ಕೂಡ ಡೊಳ್ಳಿನವ್ರಿರ್ಲಿ, ಡಗ್ಗಾದವ್ರಿರ್ಲಿ, ತಾಳದವ್ರಿರ್ಲಿ, ಯೂಟ್ಯೂಬ್ದೊಳಗೆ ಹೆಂಗ್ ಬರ್ಬೇಕಾದ್ರೆ ನೀವು ಹಾಡ್ತಕ್ಕಂಥ ಶೈಲಿ ಅಲ್ಲೆಲ್ಲ ಬರ್ಬೇಕು. ಅದಕ್ಕೆ ದಯಮಾಡಿ, ಯಾಕಂತ ಕೇಳಿದ್ರ ಮುಂದಿನ ಸರಿ ಮತ್ತೊಂದು ಸಂಧಿಗೆ ನೀವು ಅದನ್ನು ಅಳವಡಿಸ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈಗ ಸಕುಬಾಯಿ, ಸಿರಿಕನಹಳ್ಳಿ ಸಕುಬಾಯಿ ಒಂದು 5 ನುಡಿ ಚಾಲನೆ ಹಾಡಬೇಕು. ಒಂದ್ಸಾರಿ ಜೋರಾದ ಚಪ್ಪಾಳೆ ತಟ್ಟಿ ಈಗ ಅವಿ ಹಾಡ್ತಾ ಇದ್ದಾರೆ ಸರ್. ಬಹಳ ವಿಶೇಷವಾಗಿ ನೋಡ್ರಿ, ಇವ ಹೆಣ್ಮಕ್ಳು ಎದುರಾಗೂ ಕಡಿಮೆ ಇಲ್ಲ. ಬುಲೆಟ್ ಗಾಡಿ ಹೊಡೆದ ನೋಡ್ರಿ ನೋಡಿಲ್ಲ, 195 ದಿನ ಎಲ್ಲಿ ರಾಕೆಟ್ ತಗೊಂಡು ಚಂದ್ರ ಲೋಕಕ್ಕೆ ಹೋಗಿ ಮತ್ತೆ ತಳಗ ಬಂದವ್ರು ಹೆಣ್ಮಕ್ಳನ್ನ ಇವ್ ಎದುರಾಗೂ ಕಡಿಮೆ ಇಲ್ಲ. ಇವ ಪರಮಾತ್ಮನ ತಲೆ ಮೇಲೆ ಕೂತವ್ರು ನೀವ, ಗಂಗಾ ಇವ. ಪರಮಾತ್ಮನ ತೊಡಿ ಮೇಲೆ ಕೂತಾಕಿ ಪಾರ್ವತಿನೂ ನೀವ. ಆಕೆ ಗಂಗಾ ನೋಡ್ತಿದ್ದಳಂತ ಪಾರ್ವತಿ ಯಾವಾಗ ಹೇಳ್ತಾಳ, ನಾ ಯಾವಾಗ ತಳಗ ಬಂದು ಕೂಡ್ಲಿ ತಿಳ್ತಾಕಿ ಮೇಲಿನ.
ಆಕೆ ಇಳಿಲಿಲ್ಲ ಅಂದ್ರೆ ನೀವು ಬಾಯಿ ಬಿಡ್ತಿದ್ರಿ.
ಅದಕ್ಕ ಯಥಾ ಪ್ರಕಾರವಾಗಿ ಏನಪ್ಪಾ ಅಂತ ಕೇಳಿದ್ರೆ, ಗಂಗಾನ ಇಳಿಸಬೇಕಾದ್ರೆ ಮತ್ತೆ ಭಗೀರಥ ರಾಜ ತಪಸ್ಸು ಮಾಡಿದ ಗಂಗಾನ ಇಳಿಸ್ಯಾರಿ. ಹೌದ್ ತಮ್ಮ, ಒಂದ್ಸರಿ ಚಪ್ಪಾಳೆ ತಟ್ರ ನಮ್ಮ ಹುಡುಗರಿಗೆ. ಬಹಳ ಅದ್ಭುತ. ಹೀಗೆ ಇದಕ್ಕ ವರ್ಜತ್ತಾರ, ವರ್ಜಿಗೆ ವರ್ಜ ಪದ ಕೊಡೋದು, ವರ್ಜಿಗೆ ವರ್ಜಿಗೆ ಮಾತು ಕೊಡೋದು. ಬಹಳ ಸುಂದರವಾಗಿ ಹಾಡಿದ್ರಿ, ನಿಮಗೆ ಧನ್ಯವಾದಗಳು. ಈಗ ಸಕುಬಾಯಿ ಒಂದ್ 5 ನುಡಿ ಹಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಆಕೆ ನಮ್ಮ ಗಂಗಾ ಮಾತೆ ಬಂದಾಳ ಅಂತ ತಿಳ್ಕೊಂಡು 60,000 ಸಗರರ ಸತ್ ಬೂದಿ ಆದ್ರೂ ಕೂಡ ಹೊಳ್ಳಿ ಸದ್ಗತಿ ಕೊಟ್ಟಳು ಅಯ್ಯಪ್ಪ.
ಹೌದು.
ಇದ ಸರ್ ಮಾತಿಗೆ ಮತ್ತಮ್ಮ ಇದಕ್ಕೆ ಏನ್ ಕೊಡ್ತೀರಿ ಕೊಡ್ರಿ ನೀವು ಹಳ್ಳಿ ಹೋಗ್ತಾರ. ಹೌದು, 60,000 ಜನ ಎಲ್ಲ ಏನ್ ಮಾಡ್ಯಾಳ ಇಲ್ಲ, ಗಂಗಾ ಮಾತೆ ಏನ್ ಮಾಡ್ಯಾಳ ಅಂತ ಕೇಳ್ರ, ಗಂಗಾ ಮಾತೆ ಬಂದಾಗ ತೀರ್ಕೊಂಡವ್ರು 60,000 ಜನ ಬರೀ ಹಾಯಿಸಿದ ತಕ್ಷಣ ಎದ್ದು ಕೂತಾರ.
ನಿಮ್ಗೆ ಈಗ ಕೊಡ್ರಿ ನೋಡೋಣ. ಸಗರ ರಾಜನ ಮಕ್ಕಳು.
ಸಗರ ರಾಜನ ಮಕ್ಕಳು 10,000 ಜನ, 60,000 10,000 ಜನ ಎಲ್ಲ ಎದ್ದು ಕೂತಾರ. ಅದಕ್ಕೆ ನಿಮ್ದು ಏನಾರ ಟಕ್ಕರ್ ಇದ್ರೆ ಕೊಡ್ಬೇಕು.
ಮಂಗಳ ಆದ್ಮೇಲೆ ಕೊಡ್ರಿ ನೀವು.
ಇರ್ಲಿ, ಮುಂದಿನ ಸಂಧಿ ಕೊಡಕಿದ್ರೆ ಓಕೆ. ಸಕುಬಾಯಿ ಹಾಡೋದು ತಮ್ಮ ಅವರೇ ಹೇಳ್ಯಾರ, ನೀವು ದೊಡ್ಡವ್ರ.